ಪಂಡಿತ್ ಶ್ರೀ ಚಂದ್ರಕಾಂತ್ ಬಿಜ್ಜರಗಿ ಹಾಲುಮತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಂದು ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಬಾರಾಮತಿ ನಗರದಲ್ಲಿದ್ದು, ಇಲ್ಲಿರುವ ಶಿವಮಂದಿರ ಅಥವಾ ಇಂದು ಕರೆಯಲ್ಪಡುವ ಶಂಭು ಮಹಾದೇವ ಅನ್ನುವಂಥ ಪದದಲ್ಲಿ ಕರೆಯುತ್ತಿರುವಂಥ ಈ ಮಂದಿರ ಹೊಯ್ಸಳರ ರಕ್ತ ಸಂಬಂಧಿಗಳಾಗಿದ್ದ ಕುರುಬರ ಕುಲಕ್ಕೆ ಸಂಬಂಧಿಸಿದ ಹೊಯ್ಸಳರು ಅವರ ರಕ್ತ ಸಂಬಂಧಿಯಾದಂಥ ರಾಮಚಂದ್ರ ಯಾದವ ಕಾಲದಲ್ಲಿ, ಅಂದರೆ 1236ನೇ ಇಸ್ವಿಯಲ್ಲಿ ಈ ಮಂದಿರ ನಿರ್ಮಿಸಲಾಯಿತು. ಕಲ್ಚೂರಿ ಬಿಜ್ಜಳನ ಮರಣದ ನಂತರ ನಾಲ್ಕನೆಯ ಸೋಮೇಶ್ವರ ಪದ ರಾಜ್ಯಭಾರ ಪ್ರಾರಂಭ ಆದಾಗ ಯಾದವರು ಅವರೊಂದಿಗೆ ಸಂಪೂರ್ಣವಾಗಿ ಸ್ವತಂತ್ರರಾಗಿ ಇಂದಿನ ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯ ಉತ್ತರ ಭಾಗದಿಂದ ಮಧ್ಯಪ್ರದೇಶದವರೆಗೆ ಆಳ್ವಿಕೆ ಮಾಡುತ್ತಿದ್ದ ಈ ಯಾದವರು ತಮ್ಮನ್ನು ಅಥವಾ ಇತಿಹಾಸಕಾರರು ಅವರನ್ನು ದೇವಿಗಿರಿ ಯಾದವರೆಂದರೆ ಕರೆದಿರುತ್ತಾರೆ. ಈ ದೇವಗಿರಿ ಯಾದವರು ಮೂಲತಃ ಕುರುಬ ಕುಲಕ್ಕೆ ಸಂಬಂಧಪಟ್ಟವರು. ಇದಕ್ಕೆ ಸಾಕಷ್ಟು ಇತಿಹಾಸದ ದಾಖಲೆಗಳಿವೆ. ಈ ಮಂದಿರದ ಎದುರಿಗೆ ಇವತ್ತು ನಂದಿಯಂತೂ ಹೇಳಿಕೊಳ್ಳುವ ಅಥವಾ ಬಸವಣ್ಣ ಅಂತ ಹೇಳಿಕೊಳ್ಳುವ ಈ ಮೂರ್ತಿಯು ಬಸವಣ್ಣನಂದಲ್ಲ, ಬಸವಣ್ಣನ ಅಲ್ಲ. ಇದು ಒಂದು ಗೂಳಿಯ ರೂಪದಲ್ಲಿರುವುದನ್ನು ನಾವು ಈ ಮಂದಿರದಲ್ಲಿಯೂ ಕೂಡ ವೃಷಣಗಳ ಅಥವಾ ವೀರ್ಯಕೋಶದ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಟ್ಟಂತಹ ಈ ಶಿಲ್ಪ. ಆದ್ದರಿಂದ ಬಹಳಷ್ಟು ಜನ ಇತಿಹಾಸದಲ್ಲಿ ಚಾಲುಕ್ಯರು ನಂದಿಯನ್ನು ಪೂಜಿಸುತ್ತಿದ್ದರು, ಅವರು ಧಾರ್ಮಿಕ ಸಂಕೇತ ನಂದಿ ಅಂತ ಹೇಳ್ಕೊಳ್ತಾ ಬಂದಿದ್ದಾರೆ. ಆದರೆ ಅದನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನಂದಿ ಅಥವಾ ಬಸವಣ್ಣ, ಎತ್ತು ಇವುಗಳಲ್ಲಿ ಈ ವೃಷಣಗಳ ಚಿತ್ರ ಇರೋದಿಲ್ಲ. ಇದನ್ನು ನಾವು ಗಮನಿಸಿದರೆ ಯಹೂದಿಗಳ ಕಾಲದಲ್ಲಿ, ಅಂದರೆ ಕ್ರಿಸ್ತಕ ಪೂರ್ವ 900 ವರ್ಷಗಳ ಹಿಂದೆ ಯಹೂದಿಗಳು ಗೂಳೆಯನ್ನು ಪೂಜಿಸುವ ಒಂದು ಸಂಪ್ರದಾಯ ಈ ಪ್ರಪಂಚದಲ್ಲಿತ್ತು. ಅದರ ಮುಂದುವರಿದ ಭಾಗವೇ ಚಾಲುಕ್ಯರು ತಮ್ಮ ಪ್ರತಿಯೊಂದು ಚಾಲುಕ್ಯರು ಕಟ್ಟಿಸಿದ ಪ್ರತಿಯೊಂದು ಮಂದಿರಗಳ ಎದುರಿಗೆ ಅದರ ಸ್ಮಾರಕ ರೂಪದಲ್ಲಿ ಬಸವಣ್ಣ ಅನ್ನುವಂಥದ್ದು ಹೇಳ್ತಾರೆ. ಬಟ್ ಆದರೆ ಬಸವಣ್ಣ ಅನ್ನುವಂಥ ಪದಕ್ಕೆ ನಾವು ಇದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಇದು ಗೂಳಿಯ ಪ್ರತಿಮೆಯೇ ಹೊರತು ಅದು ಬಸವಣ್ಣನನ್ನ ಅಲ್ಲ ಅನ್ನೋದನ್ನು ನಾವು ಭಾಳ ಸ್ಪಷ್ಟವಾಗಿ ನೋಡ್ಬೋದು. ಇಲ್ಲೊಂದು ಬೃಹತ್ತವಾದಂಥ ಹೋರಿಯ, ನಾನು ಸ್ಪಷ್ಟವಾಗಿ ಹೇಳಬೇಕಂದ್ರೆ ಹೋರಿಯ, ಈ ಹೋರಿಯ ಒಂದು ಅತ್ಯಂತ ಬಹಳ ಒಳ್ಳೆಯ ರೂಪದಲ್ಲಿ ಅತ್ಯಂತ ಸುಂದರ ಕಲಾಕೃತಿಗಳನ್ನು ಹೊರಗೊಳಿದಂಥ ಈ ಬಸವಣ್ಣ ಮೂರ್ತಿಯನ್ನು ನಾನಿವತ್ತಿವನು ನಾವು ಕಾಣ್ತಾ ಇದ್ದೇವೆ.
ನಾನು ಹಿಂದೆ ಬಂದಾಗ ಇದು ಬಹಳಷ್ಟು ಆಕರ್ಷಣೀಯವಾಗಿತ್ತು. ಆದರೆ ಈ ಮಂದಿರದವನು ಈಗ ಈ ಒಂದು ಮಂಟಪ, ಬಸವಣ್ಣ ಮಂಟಪ ಅಥವಾ ನಾವು ಹೋರಿಯ ಮಂಟಪಕ್ಕೆ ಈಗ ಬಣ್ಣವನ್ನು ಬಳಿದು ಅದರ ರೂಪವನ್ನು ಸ್ವಲ್ಪ ಈ ವಿರೂಪವಾಗಿ ಮಾಡಿರುವುದನ್ನು ನಾವಿವತ್ತು ಕಾಣ್ತಾ ಇದ್ದೇವೆ. ಈಗ ನಾನು ಮಂದಿರದ ಒಳಗೆ ಹೋಗ್ತಾ ಇದ್ದೀನಿ. ಒಳಗೆ ನಾನು ಪ್ರವೇಶ ಮಾಡ್ತಾ ಇದ್ದೀನಿ. ಬಹಳ ವಿಶಾಲವಾದ ಪ್ರಾಂಗಣವನ್ನು ಹೊಂದಿದಂಥ ಈ ಮಂದಿರ ಬಹಳಷ್ಟು ಕಾಲದಿಂದಲೂ ಕುರುಬರ ಪ್ರಭಾವವನ್ನು ಹೊಂದಿದಂತಹ ಈ ಮಂದಿರ ಈಗ ಅದನ್ನು ಬೇರೆ ಮತದವರ ಇದ್ದಾರೆ ಎಂದು ಇವತ್ತು ಹೇಳಲ್ಪಡುತ್ತಿದೆ ಅಥವಾ ತಿರುಚಲಾಗಿದೆ. ಒಳಗೆ ಪ್ರವೇಶಿಸುತ್ತಿದ್ದಂತೆ ಇಲ್ಲಿ ಲಿಂಗ, ಜಲ್ಝರಿ, ಲಿಂಗದ ಜಲ್ಝರಿ ಉತ್ತರ ಭಾಗಕ್ಕೆ ಇದ್ದು ಇದನ್ನು ನಾವು ಗಮನಿಸಬಹುದು. ಆ ಪೂರ್ವದಲ್ಲಿ ಇಲ್ಲಿ ನಾನು ಮೊದಲು ಬಂದಾಗ ಇಲ್ಲಿ ಒಂದು ಪಾತ್ರೆಯನ್ನು ಕಟ್ಟಿ ಅದು ಹನಿ ಹನಿಯಾಗಿ ಬೀಳುವ ಒಂದು ಆಕೃತಿಯನ್ನು ಇಲ್ಲಿ ಪ್ರದರ್ಶಿಸಲ್ಪಡುತ್ತಿತ್ತು. ಮಾನವ ಅಥವಾ ಕುರುಬ ಜನಾಂಗ ಆರಂಭದಿಂದಲೂ ಎರಡು ಧಾರ್ಮಿಕ ವಿಧಿವಿಧಾನಗಳು ಅಂದರೆ ಯೋನಿ ಪೂಜೆಯನ್ನು ನಾವು ಇವತ್ತು ಭಾರತ ದೇಶದಲ್ಲಿರುವಂಥ ಎಲ್ಲ ಸ್ಥಳಗಳಲ್ಲಿರುವಂಥ ಯೋನಿ ಪೂಜೆ ಇರುವಂಥ ಸ್ಥಳಗಳು ಇವತ್ತು ಅವ್ವ ಅಮ್ಮ ಪದದಿಂದ ಇವತ್ತು ಕರೆಯಲ್ಪಡ್ತದ್ದೇವೆ. ಹಾಗೆ ಈಗ ಅವರಿಗೆ ಬಟ್ಟೆ ಹಾಕಿಕೊಂಡು ಒಂದು ಸ್ತ್ರೀ ರೂಪವನ್ನು ತಂದುಕೊಟ್ಟದ್ದನ್ನು ನಾವು ನೋಡ್ತೇವೆ. ಜಗದಂಬ ಆಗಲಿ, ಮಹಾಕಾಳಿದೆ ಆಗಲಿ, ದೇವಿಗಳಾಗಲಿ, ಹೀಗೆಲ್ಲ ಹೆಸರುಗಳನ್ನು ನಾವು ಕೊಡ್ತಾ ಬಂದಿದ್ದೇವೆ. ಆದರೆ ವಾಸ್ತವದಲ್ಲಿ ಅದು ಯೋನಿ ಪೂಜೆಯಲ್ಲಿ ಇದೆಯೋ ಅಲ್ಲಿ ಮಾತ್ರ ನಾವು ದೇವಿ ಆರಾಧನೆಯನ್ನು ನಾನು ರೂಪದ ಮುಖಾಂತರ ಪ್ರಾರಂಭ ಮಾಡಿದ್ದೇವೆ. ಅದೇ ಶಿಶ್ನದ ಆರಾಧನೆಯನ್ನು ಕೂಡ ನಾವು ಜ್ಯೋತಿರ್ಲಿಂಗಗಳ ರೂಪದಲ್ಲಿ ನಾವು ಇಡೀ ಭಾರತದಾದ್ಯಂತ ನಾವು ಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಈ ಜ್ಯೋತಿರ್ಲಿಂಗಗಳನ್ನು ಇವತ್ತು ಭಾರತದಲ್ಲಿರುವಂಥ 12 ಜ್ಯೋತಿರ್ಲಿಂಗಗಳನ್ನು ಜೀರ್ಣೋದ್ಧಾರ ಮಾಡಿದವಳು ಒಬ್ಬ ಉಣ್ಣೆ ನೇಕಾರ ಕುಲದ ಅಹಲ್ಯಾಬಾಯಿ ಹೋಳ್ಕರ್ ಎಂಬುದನ್ನು ನಾವು ಯಾವ ಕಾಲಕ್ಕೂ ಮರೆಯಬಾರದು. ನಮ್ಮದು ಆರಂಭದಿಂದ ಕುರುಬರಲ್ಲಿರುವಂಥ ಯೋನಿ ಪೂಜೆ ಮತ್ತು ಶಿಶ್ನ ಪೂಜೆ, ಇವೆರಡರ ಮಿಲನದಿಂದ ಜಗತ್ತಿಗೆ ನಾವು ಒಂದು ಜೀವವನ್ನು ಕೊಡ್ತೇವೆ ಅನ್ನುವಂಥ ಮಾತನ್ನು ನಾವು ಹೇಳ್ತೇವೆ. ಆದರೆ ಕಾಲಾಂತರದಲ್ಲಿ ಕೆಲವು ಜನ ಇದರಲ್ಲಿ ಒಂದು ನ್ಯೂನತೆಗಳನ್ನು ಕಂಡು ಕೇವಲ ಹೆಣ್ಣಿನ ಗರ್ಭ ಮತ್ತು ಯೋನಿ ಕಾರಣವಲ್ಲ, ಆಮೇಲೆ ಶಿಶ್ನವೂ ಕಾರಣವಲ್ಲ, ಆ ಶಿಶ್ನದಿಂದ ಬರುವ ವೀರ್ಯ ಮೂಲ ಕಾರಣ ಅನ್ನುವಂಥ ಕಾರಣದಿಂದ ನಮ್ಮಲ್ಲಿ ಕೆಲವೊಂದು ಲಿಂಗ ಮಂದಿರಗಳಲ್ಲಿ ಬದಲಾವಣೆಗಳನ್ನು ನಾವು ಕಾಣ್ತೇವೆ. ಆ ಬದಲಾವಣೆಗಳಲ್ಲಿ ನಾವು ಶಿಶ್ನದ ಮುಖಾಂತರವಾಗಿ ವೀರ್ಯದ ಹರಿವನ್ನು ತೋರಿಸಲು ನಾವು ಇಲ್ಲೊಂದು ನೀರಿನ ಪಾತ್ರೆಯನ್ನು ಕಟ್ಟಿ, ನಾನು ಮೊದಲೇ ಒಂದು 15 ವರ್ಷ ಬಂದಾಗ ನಾನು ಇಲ್ಲಿ ನೀರಿನ ಪಾತ್ರೆ ಸದಾ ಯಾವಾಗದು ಇರ್ತಿತ್ತು ಅನ್ನೋದು ನಾನು ಗಮನಿದೆ. ಇಲ್ಲಿ ಬಂದ ನೀರುಗಳನ್ನು ಈಗ ಹರಿದು ಹೋಗ್ತಾಯಿತ್ತು. ಆ ಹನಿ ಹನಿಯಾಗಿ ನೀರನ್ನು ನಾವು ಯೋನಿಯ ಮುಖಾಂತರ ಹರಿಯುವಂಥ ಒಂದು ಪ್ರತಿಮೆ ಅಥವಾ ಒಂದು ಆಕೃತಿಯನ್ನು ನಾವು ಜನಸಿಗೆ ತೋರಿಸಿಕೊಟ್ಟಾಗ ಶಿಶ್ನದಿಂದ ವೀರ್ಯ ಕೆಳಗೆ ಬೀಳುತ್ತದೆ, ಅದರಿಂದ ಹೆಣ್ಣು ಅದನ್ನು ಗರ್ಭ ಆಗ್ತಾಳೆ ಅನ್ನುವಂಥ ವಾಸ್ತವ ಸತ್ಯವನ್ನು ಬಿಡಿಸಿ ಹೇಳುವಂಥ ಪ್ರಕ್ರಿಯೆಗಳು ಭಾಳಷ್ಟು ಬಂದಿವೆ. ಭಾಳಷ್ಟು ಜನರು ಹೇಳ್ತಾರೆ, ಇಲ್ಲ ಅದು ನೀರು ಗಡಿಯಾರ ಅಂತ ಹೇಳ್ತಾರೆ. ನಾವು ನೀರು ಗಡಿಯಾರ ಬಂದದ್ದೇ ಕೇವಲ ಇತ್ತೀಚೆಗೆ 200-300 ಶತಮಾನಗಳ. ಆದರೆ ಇದು ಸಾವಿರಾರು ವರ್ಷಗಳಲ್ಲಿ ಹಿಂದೆ ಇರುವುದರಿಂದ ಇದನ್ನು ನಾವು ನೀರು ಗಡಿಯಾರಕ್ಕೆ ಉಪಯೋಗಿಸ್ತಿದ್ದ ಅನ್ನುವಂಥಕ್ಕಿಂತಲೂ ವೀರ್ಯಸ್ಖಲನ ಆದ ನಂತರ ಶಿಶ್ನದ ಯೋನಿಯ ಮುಖಾಂತರ ಗರ್ಭ ಸೇರುತ್ತದೆ ಅನ್ನುವಂಥ ಒಂದು ಜನ್ಮದ ಪ್ರಕ್ರಿಯೆಯನ್ನು ಸಂಬಂಧಿಸಿದ ಇದು ಒಂದು ವಿಧಿಯೇ ವಿನಃ ಅದು ಇವತ್ತಿನ ಹೇಳಿದಂತೆ ನೀರು ಗಡಿಯಾರಗಳು ಅಲ್ಲ ಎಂಬುದನ್ನು ನಾನು ಭಾಳ ಸ್ಪಷ್ಟಪಡಿಸ್ತಿದೆ. ಇಂದು ಇಂದಿನ ಪೀಳಿಗೆಗೆ ಅದು ಬೇರೆ ರೀತಿಯಿಂದ ಕಾಣುತ್ತಿದ್ದು ಅದನ್ನು ನಾವು ಕಾಣಬಹುದು. ಭಾರತದಲ್ಲಿ ಮೂರ್ತಿ ಪೂಜೆ ಆರಂಭವಾಗಿದ್ದು ಬೌದ್ಧ ಕಾಲದ ನಂತರ. 28ನೇ ಗೌತಮ ಬುದ್ಧನ ಮರಣಾನಂತರ 200-300 ವರ್ಷಗಳ ನಂತರ ಬಂದಂಥ ಹೀನಾಯಾನ ಮತ್ತು ಮಹಾಯಾನ, ಅನಂತರ ಬಂದ ವಜ್ರಯಾನ, ಈ ಕಾಲದಲ್ಲಿ ಸುಮಾರು 500-600 ವರ್ಷಗಳ ನಂತರ ನಮಗೆ ಮೂರ್ತಿ ಪೂಜೆ ಪ್ರಾರಂಭ ಆಗ್ತದೆ. ಮೂರ್ತಿ ಪೂಜೆಗೆ ಬುದ್ಧನ ಕಾಲದಲ್ಲಿರುವಂಥ ಮೂರ್ತಿ ಪೂಜೆಗಳನ್ನು ನಾವು ಹೇಳಿದ್ದರು. ಆದರೆ ಬುದ್ಧನ ಮೂರ್ತಿಯನ್ನು ಕೆತ್ತಲು ನಮಗೆ ಪಾಶ್ಚಿಮಾತ್ಯ ತುರ್ಕಿ ಶೈಲು, ರೋಮನ್ ಶೈಲಿಗಳು ನಮಗೆ ಸಹಕಾರ ಆಗ್ತವೆ. ರೋಮನ್ನರು ತಮ್ಮ ಎಂಪೈರ್ಗಳ ಕಲ್ಪನೆಯಲ್ಲಿಟ್ಟುಕೊಂಡು ಬುದ್ಧನ ಮೊಟ್ಟ ಮೊದಲನೇ ಮೂರ್ತಿಯನ್ನು ಕೀಳ್ತಾರೆ. ಆದ್ದರಿಂದ ಬುದ್ಧನ ಮೂರ್ತಿಯ ತಲೆಯ ಮೇಲೆ ಇರುವಂಥ ಗುಂಗುರ ಕೂದಲುಗಳನ್ನು ನಾವು ಕಾಣ್ತೇವೆ. ಆದರೆ ವಾಸ್ತವದಲ್ಲಿ ಬುದ್ಧನಿಗೆ ಆ ರೀತಿ ಇರಲಿಲ್ಲ ಅನ್ನುವಂಥ ಕೆಲವೊಂದು ಅನೇಕ ಇತಿಹಾಸ ದಾಖಲೆಗಳು ಇವತ್ತು ಹೇಳ್ತಾ ಇದ್ದಾವೆ. ಪ್ರಪಂಚದಲ್ಲಿ ಅಥವಾ ನಮ್ಮ ಭಾರತ ದೇಶದಲ್ಲಿ ಮೂರ್ತಿ ಪೂಜೆ ಕ್ರಿಸ್ತಶಕದ ನಂತರವೇ ನಾವು ಕಂಡು ಬಂದಿದ್ದರಿಂದ, ಅದಕ್ಕೂ ಪೂರ್ವದಲ್ಲಿ ಸುಮಾರು 10-12 ಸಾವಿರ ವರ್ಷಗಳ ಹಿಂದೆ ನಾವು ನಮ್ಮ ಜನ್ಮಕ್ಕೆ ಕಾರಣವಾದಂತಹ ಶಿಶ್ನ ಮತ್ತು ಲಿಂಗದ ಪೂಜೆಯನ್ನು ಪ್ರಚಾರಕ್ಕೆ ತಂದವರು ಕುರುಬರಾಗಿದ್ದರು ಕೂಡ. ಇದು ವಿಶ್ವಾದ್ಯಂತ ಪ್ರಚಾರದಲ್ಲಿತ್ತು. ಅನಂತರ ನಮ್ಮಲ್ಲಿ ಸ್ಥಾವರಲಿಂಗ ಪೂಜೆ, ಚರಲಿಂಗ ಪೂಜೆ, ಕರಲಿಂಗ ಪೂಜೆಗಳು ನಮ್ಮಲ್ಲಿ ಬಂದವು. ಆದರೆ ಇನ್ನು ಕೆಲವು ಕಡೆಗೆ ನಾವು ಹೀಗೆ ಬೌದ್ಧ ಧರ್ಮದ ನಂತರವೇ ಬಂದಂಥ ವೈದಿಕ ಧರ್ಮದಲ್ಲಿ ನಾವು ಬಹಳಷ್ಟು ಸಾಂಕೇತಿಕವನ್ನು ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ. ಅದು ಓಂ ಎಂಬ ಸಂಕೇತದಿಂದ. ಓಂ ಸಂಕೇತದಲ್ಲಿ ಕೂಡ ಬಹಳ ಸೂಕ್ಷ್ಮವಾಗಿ ನೀವು ಗಮನಿಸಿದರೆ ಯೋನಿ, ಹೆಣ್ಣಿನ ಗರ್ಭ, ಅದರ ಜೊತೆಗೆ ಮೈಥುನದಲ್ಲಿ ನಿರತವಾದಂತಹ ಶಿಶ್ನ, ಇದನ್ನು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿತ್ತು. ಈ ಅಂಶವು ಓಂ ಅನ್ನುವಂತೂ ಕೂಡ ನಾವು ಒಬ್ಬ ವ್ಯಕ್ತಿಯ ಜನ್ಮದ ಮೂಲದ ಬಗ್ಗೆ ಹೇಳುತ್ತದೆ. ಅದೇ ರೀತಿ ಕೂಡ ನಮ್ಮ ಸ್ಥಾವರಲಿಂಗಗಳು ಅದನ್ನೇ ಹೇಳ್ತೇವೆ. ಮೇಲ್ಭಾಗ ಶಿಶ್ನದ್ದು, ಕೆಳಭಾಗ ಯೋನಿ. ಯೋನಿಯಿಂದ ಹರಿದು ಹೋಗುವಂತಹ ನೀರನ್ನು, ಜಲವನ್ನು ನಾವು ಪ್ರತಿಯೊಂದು ಮಂದಿರಗಳಲ್ಲಿ ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಮೂರ್ತಿ ಪೂಜೆಗಿಂತಲೂ ಮೂಲವಾಗಿ ನಮಗೆ ಬಂದದ್ದು ಕುರುಬರು ಸ್ಥಾಪನೆ ಮಾಡಿದಂತಹ, ಕುರುಬರ ಕಲ್ಪನೆಯಲ್ಲಿ ಮೊಟ್ಟ ಮೊದಲೇ ಬಂದಂತಹ ಶಿಸ್ನ ಯೋನಿಗಳು ಮೂಲ ಕಾರಣ ಎನ್ನುವುದನ್ನು ನಾವು ಅನೇಕ ಮಂದಿರಗಳಲ್ಲಿ ನಾವು ಕಾಣಬಹುದು. ಅದೇ ರೀತಿ ಈ ಮಂದಿರದಲ್ಲಿಯೂ ಕೂಡ ಇತ್ತು ಎನ್ನುವುದಕ್ಕೆ ನಾನು ಭಾಳಷ್ಟು 10-15 ವರ್ಷ ಬಂದಾಗ ನಾನು ಪ್ರತ್ಯಕ್ಷವಾಗಿ ನೋಡಿದ್ದೆ. ಇವತ್ತು ಆ ಸ್ಥಾನದಲ್ಲಿ ನಮಗೆ ಕೇವಲ ಒಂದು ಸರಪಳಿಯನ್ನು ಕಾಣ್ತವೆ. ಈ ಸರಪಳಿಗೆ ಒಂದು ಪಾತ್ರೆಯನ್ನು ಹಾಕಿ ಅದರಲ್ಲಿ ನೀರನ್ನು ಬೀಳಿಸಿಕೊಂಡು ಇಲ್ಲಿಂದ ಹನಿ ಹನಿಯಾಗುವುದನ್ನು ನಾವು ಹಿಂದೆ ನೋಡಿದ್ದೇವೆ. ಅದು ಬೇರೆ ಮಂದಿರಗಳಲ್ಲಿ ಇವತ್ತು ಕಾಣುತ್ತಿದ್ದೇವೆ ಎಂಬುದನ್ನು ತಾವು ಯಾರು ಮರಿಬಾರದು. ಇವರಿಗೆ ಒಳಗೆ ಇರುವಂಥ ವಿವರಣೆಯನ್ನು ನಾನು ನೀಡಿದ್ದೇನೆ. ನಾನೇನು ಹೇಳಿದೆ, ಅಲ್ಲಿ ಹನಿ ಹನಿಯಾಗಿ ಬೀಳುವಂಥ ವೀರ್ಯದ ಸಂಕೇತದ ಪಾತ್ರೆಯನ್ನು ಈಗ ಇಲ್ಲಿಟ್ಟಿದ್ದಾರೆ. ಇದೇ ಪಾತ್ರೆಯನ್ನು ಅದರಿಗೆ ಮೇಲೆ ಕಟ್ಟಿ ನೀರಿನ ಮುಖಾಂತರ ಇದು ಕೆಳಗಡೆಗೆ ಬೀಳುವಂಥ ಮಾಡಿದ್ದಾರೆ. ಸದ್ಯ ಅಲ್ಲಿಲ್ಲ, ಇದು ಹೊರಗಡೆಗೆ ಇಟ್ಟಿದ್ದಾರೆ. ಇದನ್ನು ಕೂಡ ತಾವು ನೋಡಬಹುದು. ಇದಕ್ಕೆ ಇದರ ಒಳಗೆ ನೀರು ಹಾಕಲು ಇಲ್ಲಿ ಚಿಕ್ಕ ಚಿಕ್ಕ, ಅಂದರೆ ಭಕ್ತರು ಇಲ್ಲಿ ಬಂದು ಅಥವಾ ಮತ್ತೆ ಬೇಕಾದ್ರೂ ಬೇಡಿಕೊಳ್ಳೋರು ಅಂತ ಬಂದರೆ ನೀವು ಬಕೆಟ್ ಮುಖಾಂತರ ಅಥವಾ ತಂಬಿಗೆ ಮುಖಾಂತರ ಈ ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದು ಹನಿ ಹನಿಯಾಗಿ ಕೆಳಗೆ ಬೀಳುವಂಥ ಒಂದು ವ್ಯವಸ್ಥೆಯನ್ನು ನಾವು ಈವರೆಗೆ ನಾನು ವಿವರಿಸಿದ್ದನ್ನು ಇಲ್ಲಿ ನಾವು ಪ್ರತ್ಯಕ್ಷವಾಗಿ ಕಾಣ್ಬೋದು. ಇದು ಒಂದು ಗರ್ಭಕ್ಕೆ ಗರ್ಭಕೋಶ ಮತ್ತು ವೀರ್ಯಕೋಶಗಳ ಮಿಲನ, ಇದು ಬಹಳ ಮುಖ್ಯವಾಗಿದ್ದನ್ನು ನಾವು ಪ್ರತಿಯೊಂದು ಸ್ಥಾವರಲಿಂಗಗಳ ಪೂಜೆಗಳಲ್ಲಿ ನಾವು ಇವತ್ತಾದರೂ ಇಡೀ ಭಾರತಾದ್ಯಂತ ನಾವು ನೋಡ್ತಾ ಇದ್ದೇವೆ. ಇದೇ ಆದದ್ದು ಸತ್ಯವಾದಂತೂ ಜನ್ಮಕ್ಕೆ ಮೂಲ ಕಾರಣ ಎನ್ನುವುದನ್ನು ತಾವೆಲ್ಲ ತಿಳ್ಕೋಬೇಕು.
ನಾವು ಈಗ ಕುರುಬರೇ ನಿರ್ಮಿಸಿದಂಥ, ಕುರುಬರಿಂದಲೇ ಸ್ಥಾಪಿಸಿದಂಥ, ಕುರುಬರ ಅರಸನಿಂದಲೇ ಸ್ಥಾಪಿಸಿದಂಥ ಅನೇಕ ಮಂದಿರಗಳನ್ನು ಈಗ ತಮ್ಮ ಇತಿಹಾಸದ ಕೀರ್ತಿಯನ್ನು ಕಳೆದುಕೊಂಡು ಅದಕ್ಕೆ ಬೇರೆ ಬೇರೆ ಲೇಪನಗಳನ್ನು ಮಾಡುತ್ತಿರುವಂಥ ಒಂದು ಸಂದರ್ಭ ಈ ಭಾರತ ದೇಶದಲ್ಲಿ ನಾವು ಕಾಣ್ತಾ ಇದ್ದೇವೆ. ಇದೇ ರೀತಿ ಯಾವ ಗುಡಿಗಳು ಅಥವಾ ಗುಡಿ ಗುಂಡಾರಗಳು, ಮೂಲಗಳು ಅವು ಮೂಲದಲ್ಲಿ ಕುರುಬರಿಂದ ಸ್ಥಾಪಿಸಲ್ಪಟ್ಟದ್ದವೋ ಅವು ಈಗ ಯಾವ ಸ್ಥಿತಿಯಲ್ಲಿ ಇದ್ದಾವೆ ಎನ್ನುವ ಒಂದು ಸ್ಥಿತಿಯನ್ನು ನಾನು ಜನರಿಗೆ ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಇದೇ ರೀತಿ ನಾನು ಮತ್ತೆ ಬೇರೆ ಬೇರೆ ಮಂದಿರಗಳು ಮೂಲತಃ ಕುರುಬರ ಅಥವಾ ಕುರುಬರ ಅರಸರಿಂದ ಸ್ಥಾಪಿಸಲ್ಪಟ್ಟು ಅವುಗಳ ಮೇಲೆ ನಾನು ಮುಂದಿನ ಸಲ ವಿಡಿಯೋಗಳನ್ನು ಮಾಡ್ತೀನಿ. ಅಲ್ಲಿವರೆಗೂ ಜೈ ಹಾಲುಮತ.